ಯಾವ ಸೆಕ್ರೆಟರಿ ಸರ್ ನೀವು?
ನಮಗೂ ನೋವಿದೆ. ಒಂದು ನಿಮಿಷ ಕೇಳಿಸ್ಕೊಳ್ಳಿ. ಇದು ಕಾನೂನು ಅಡಿಯಲ್ಲಿ ಇರೋದ್ರಿಂದ ಕೆಲವ್ರಿಗೆ ಮುಜುಗರ ಆಗ್ತಾ ಇದೆ. ಏನೇ ಆಗಲಿ, ನಮ್ಮದು ಕೂಡ ನಿಮ್ಮದು, ನೀವು ಏನು ಮಾಡ್ತಾ ಇದ್ದೀರೋ ಅದರಲ್ಲಿ ನಾವೊಬ್ಬರಾಗಿ ನಿಮ್ಮ ಜೊತೆ ಇದ್ದೀವಿ. ಖಂಡಿತವಾಗಿ ಆ ಸಮಾಧಿ ಹಾಗೆ ಆಗಬೇಕು. ಯಾಕೆಂತ ಹೇಳಿದ್ರೆ, ಇದು ಹೇಳ್ತೀನಿ, ಬಾಲಕೃಷ್ಣ ಅವ್ರ ಮಗಳೇ ಖುದ್ದಾಗಿ ಹೇಳಿದ್ದಾರೆ. ಇದರಲ್ಲಿ ಯಾರ ಕೈವಾಡ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಾವು ನಿಮ್ಮ ಪರವಾಗಿ ಸರ್ಕಾರಕ್ಕೆ ಖಂಡಿತವಾಗಿ ನಾವು ಫಿಲ್ಮ್ ಚೇಂಬರಿಂದ ನಾವು ಮನವಿ ಮಾಡ್ತೀವಿ. ಖಂಡಿತ ನಿಮ್ಮ ಜೊತೆ ಇದ್ದೀವಿ. ಆ ಸಮಾಧಿ ಅಲ್ಲೇ ಇರಬೇಕು ಅನ್ನೋದು ನಮಗೂ ಆಸೆ.
ಅದೇ ಕರೆಕ್ಟ್ ಆಯ್ತಣ್ಣ, ನೀವು ಇವಾಗ ಹೇಳಿದ್ರಲ್ಲ.
ಆದರೆ ಪೂರ್ತಿ ಮಾಡೋವರೆಗೂ ಮಾತಾಡಿ ಇರಿ. ನಮಗೆ ಯಾಕಂದ್ರೆ ನಾವು ಅವರೆಲ್ಲ ಕೊಡುಗೆ ಕೊಟ್ಟಂಥವ್ರು ಕನ್ನಡ ಚಿತ್ರರಂಗಕ್ಕೆ. ಅವ್ರಿಗೆ ಅವಮಾನ ಆಗೋದು ಮತ್ತೊಂದು ಆಗೋದನ್ನು ನಾವು ಯಾರೂ ಸಹಿಸ್ಕೊಳಕ್ಕಾಗಲ್ಲ. ಇಲ್ಲಿ ಯಾರ್ದೋ ಒಂದು ಕೈವಾಡ, ಯಾರೋ ಒಬ್ಬ ದೊಡ್ಡ ವ್ಯಕ್ತಿನೋ ಏನೋ ಯಾರೋ ಗೊತ್ತಿಲ್ಲ ನಮಗೆ, ಅವರಿಂದ ಆಗ್ತಾ ಇದೆ. ಈಗ ಸರ್ಕಾರದ ಜೊತೆ ನಾವು ನಿಮ್ಮ ಪರವಾಗಿ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅದನ್ನ ಆ ಸಮಾಧಿಯನ್ನ ಯಥಾವತ್ತಾಗಿ ಉಳಿಸ್ಕೊಡಿ ಅಂತ ಹೇಳ್ಬಿಟ್ಟು ನಿಮ್ಮ ಪರವಾಗಿ ನಾವು ಕೇಳ್ತೀವಿ.
ಅದು ಲಿಖಿತವಾಗಿ ಲೆಟರ್ ಮುಖಾಂತರವಾಗಿ ನೀವು ಅಣ್ಣ
ನಾನೇ ನಿನ್ಗೆ ಹೇಳ್ದಲ್ಲ,
ಸಾರಾ ಗೋವಿಂದಣ್ಣ, ಒಂದ್ ನಿಮಿಷ, ಸಾರಾ ಗೋವಿಂದಣ್ಣನ ನೇತೃತ್ವದಲ್ಲಿ ಎರಡು ಕಣ್ಣು ನಮ್ದೇ ಅಂತ ಅನ್ಕೊಂಡು ದಯವಿಟ್ಟು ನೀವು ಅಣ್ಣ, ನಾವೆಲ್ಲ ನಿಮ್ಮ ಹುಡುಗರು, ನಿಮ್ಮ ಹೋರಾಟ ನೋಡ್ಕೊಂಡ್ ಬಂದವ್ರು ನಾವು.
ಒಂದೇ ಕಣ್ಣು.
ಅಲ್ಲಣ್ಣ, ಇಲ್ಲ, ನಾವೆಲ್ಲ ನಿಮ್ಮ ಹುಡುಗರೇ, ನಾವೇನು ಬೇರೆ ಅಲ್ಲ, ಬೇರೆ ಅಲ್ಲ, ನಾವು ಬೇರೆ ಅಲ್ಲ.
ಅಣ್ಣ, ಈಗ 4 ದಿವಸದಿಂದ ಏನ್ ಏನು ಟಿವಿನಲ್ಲಿ ಪೇಪರ್ಗಳಲ್ಲಿ ಎಲ್ಲದರಲ್ಲೂ ಬರ್ತಾ ಇದೆ. ಒಬ್ಬ ಮೇರು ನಟ, ಆತನು ಒಬ್ಬ ದೊಡ್ಡ ಕಲಾವಿದ ಅಲ್ಲಣ್ಣ, ಕನ್ನಡದ ಹೋರಾಟಗಾರರು, ನಿಮ್ಮ ಬಗ್ಗೆ ನಿಮ್ ಜೊತೆಲೆಲ್ಲ ಭಾಗಿಯಾದವರು ಅವರು. ಏನಣ್ಣ ಈ ತರ ಅನ್ಯಾಯ? ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ನಾವು ಆ ಸಮಾಧಿ ನೋಡಿದ್ರೆ ಸಾವು ಸಾವು ನೋಡ್ದಂಗಿದೆ ಅಣ್ಣ ನಮ್ಗೆ. ಅಲ್ಲಿ ನೋಡಿದ್ರೆ ನಿಜವಾಗ್ಲೂ ಊಟ ಸೇರ್ತಾ ಇಲ್ಲ ನಮ್ಗೆ. ಏನಾಗಿದೆ? ಆಯ್ತಣ್ಣ, ಕಾನೂನಿಗೆ ನಾವೆಲ್ಲ ತಲೆ ಬಗ್ತೀವಣ್ಣ. ನೀವೆಲ್ಲ ಹೋರಾಟಗಾರರು, ನೀವೆಲ್ಲ ಹೋರಾಟದಿಂದ ಬಂದವರು. ಎಲ್ಲಣ್ಣ ನ್ಯಾಯ ಸಿಕ್ಕಿದೆ? ಎಲ್ಲಿ ನ್ಯಾಯ ಸಿಕ್ತು?
ನ್ಯಾಯ ಕೊಡ್ಬೇಕಾದವ್ರಿಗೂ ಕೊಡ್ಬೇಕಲ್ವಪ್ಪ, ನಾವು ಕೊಡ್ಬೇಕಾಗ ನಾವು ಮಾಡ.
ಅಲ್ಲಣ್ಣ,
ಹೋರಾಟ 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 ಹೋರಾಟ, ಯಾತಕ್ಕಾಗಿ ಹೋರಾಟ? ಪುಣ್ಯ ಹೋರಾಟ, ಪುಣ್ಯಭೂಮಿ ಹೋರಾಟ, ಪುಣ್ಯಭೂಮಿ ಹೋರಾಟ ಹೇಳಿ ಸರ್, ಪುಣ್ಯಭೂಮಿ ಹೋರಾಟ. ಯಾತಕ್ಕಾಗಿ ಹೋರಾಟ? ಹೋರಾಟ ಹೋರಾಟ,
ಯಾಕೆ ಅಷ್ಟು ಮುಂದೆ ಯಾಕೆ ಇದ್ ಮಾಡ್ತೀರಾ?
ಅಲ್ಲಲ್ಲ, ಇಲ್ಲಿ ಫೋಟೋ ಬರ್ಬೇಕು,
ಯಜಮಾನ್ರದ್ದು
ಫೋಟೋ ಬರ್ಲಿ.
ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ. ಅನ್ಯಾಯ ಅನ್ಯಾಯ
ಅಯ್ಯಯ್ಯೋ ಅನ್ಯಾಯ,
ಅನ್ಯಾಯ ಅನ್ಯಾಯ.
ಅಯ್ಯಯ್ಯೋ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ. ವಿಷ್ಣು ದಾದಾಕಿ, ವಿಷ್ಣು ದಾದಾಕಿ, ವಿಷ್ಣು ದಾದಾಕಿ.
ಪುಣ್ಯಭೂಮಿ ದೊರಕಿದರೆ, ಇಲ್ಲದಿದ್ದರೆ, ಪುಣ್ಯಭೂಮಿ ದೊರಕಿದರೆ, ಇಲ್ಲದಿದ್ದರೆ ಬೇಕೇ ಬೇಕು, ಬೇಕೇ.
ಫಿಲಂ ಚೇಂಬರ್ ಅವರೆಲ್ಲ ದ್ರೋಹಿಗಳು, ಫಿಲಂ ಚೇಂಬರ್ ಅವರೆಲ್ಲ ದ್ರೋಹಿ. ಫಿಲಂ ಚೇಂಬರ್ ಅವರೆಲ್ಲ ದ್ರೋಹಿಗಳು, ಫಿಲಂ ಚೇಂಬರ್ ಅವರೆಲ್ಲ ದ್ರೋಹಿಗಳು, ಫಿಲಂ ಚೇಂಬರ್ ಅವರೆಲ್ಲ ಎಷ್ಟು ವರ್ಷದಿಂದ ಕೊಡ್ತಾ ಇದ್ದೀರಿ? ಒಂದು ಮನವಿಗೆ ಯಾವ್ದಾದ್ರು ಯಾರಾದ್ರೂ ಎಷ್ಟು ಜನ
ನೋಡಿ ನೋಡಿ ನೋಡಿ, ಇವತ್ತು 4 ದಿವಸ ಆಯ್ತಾ? 4 ದಿವಸಗಳಾಗಿದೆ.
ಒಬ್ಬ ಮೇರು ನಟನಿಗೆ ಕರ್ನಾಟಕದ ಎರಡನೇ ನಟ ಸಾಹಸ ಸಿಂಹ ವಿಷ್ಣುವರ್ಧನ್ 4 ದಿವಸ ಆದ್ರೂ ಫಿಲಂ ಚೇಂಬರ್ ಅವರು ಒಂದು ಧ್ವನಿ ಎತ್ತಲ್ಲ. ಯಾಕೆತ್ತಲ್ಲ?
ಅವ್ರಿಗೆ ಗೊತ್ತಿಲ್ಲ, ಕಣ್ ಕಾಣಿಸ್.
ಯಾಕೆತ್ತಲ್ಲ?
ಯಾಕೆ?
ಇಡೀ ಸೋಷಿಯಲ್ ಮೀಡಿಯಾ, ಇಡೀ ಮೀಡಿಯಾದವರು, ಪಾಪ ನೀವು ಮೀಡಿಯಾದವರು ತೋರಿಸ್ತಾನೆ ಇದ್ದೀರಿ, ಯಾರಿಗೆ ಕಣ್ ಕಾಣಿಸ್ತಾ ಇಲ್ಲ. ಫಿಲಂ ಚೇಂಬರ್ ಅಲ್ಲ ರೀ ಇದು, ಇದು ರಾಜಕೀಯ ಕ್ಷೇತ್ರ ಆದಂಗ ಆಗ್ಬಿಟ್ಟೈತೆ. ಇದು ಫಿಲಂ ಚೇಂಬರ್, ಇದು ರಾಜಕೀಯ ಇಲ್ಲಿ ಮಾಡ್ತಾ ಇರೋದು. ಒಬ್ಬ ಮೇರು ನಟನ್ಗೆ ಕೊಟ್ಟಿರುವಂತ ಗೌರವನ ನೀವು ಒಬ್ಬ ಒಂದು ಅಧ್ಯಕ್ಷ ಆಗ್ಲಿ ಉಪಾಧ್ಯಕ್ಷ ಆಗ್ಲಿ ಏನಾದ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ ನೀವು?
ಏನಕ್ಕೆ ಇಷ್ಟೊಂದು ತಾರತಮ್ಯ ಮಾಡ್ತೀರಾ?
ಇರ್ಲಿ, ಇರಮ್ಮ, ಕೋರ್ಟ್ ಅಲ್ಲಿ
ತಾರತಮ್ಯ ಯಾಕೆ ಮಾಡ್ತೀರಾ?
ತಾರತಮ್ಯ ಏನಕ್ಕೆ ಮಾಡ್ತೀರಾ?
ಇರ್ಲಿ, ಇರೇ ಒಂದ್ ನಿಮಿಷ. ಕೋರ್ಟ್ ಅಲ್ಲಿ ಇರ್ಲಿ, ಕೇಸಲ್ಲಿ ಇರ್ಲಿ, ಕಾನೂನ್ಗೆ ನಾವು ಗೌರವ ಕೊಡ್ತೀವಿ. ನಾವು ವಿಷ್ಣು ಅಭಿಮಾನಿಗಳು. ಯಾರಿಗೂ ಗೊತ್ತಿಲ್ಲ ಎತ್ಕೊಂಡಾಗ ಹಾಕ್ತಾರೆ ಅಂದ್ಬಿಟ್ಟು ಯಾರಿಗೂ ಗೊತ್ತಿತ್ತು? ಯಾರಿಗೂ ಗೊತ್ತಿಲ್ಲ ಅಲ್ಲಿ.